ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Hong Kong Sixers ಗೆ ಭಾರತ ತಂಡ ಎಂಟ್ರಿ. ಭಾರತ ವರ್ಸಸ್ ಪಾಕಿಸ್ತಾನ ಪಂದ್ಯ ಯಾವಾಗ? ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಭಾರತ ತಂಡ 12 ವರ್ಷಗಳ ಬಳಿಕ ಈ ಒಂದು ಟೂರ್ನಮೆಂಟ್ಗೆ ಇದೀಗ ಡೆಬ್ಯೂ ಮಾಡ್ತದೆ. ಅಂದರೆ 12 ವರ್ಷಗಳಾಯಿತು ಈ ಒಂದು ಟೂರ್ನಮೆಂಟ್ ಕೂಡ ಸ್ಟಾರ್ಟ್ ಆಗಿದೆ. ಅಂದರೆ ಫಸ್ಟ್ ಎಡಿಷನ್ ಸ್ಟಾರ್ಟ್ ಆಗಿದ್ದು 1992ರಲ್ಲಿ. ಅಂದರೆ ಕಂಟ್ರೀಸ್ ನೋಡಿದ್ರೆ ಹಾಂಗ್ಕಾಂಗ್ ಇದನ್ನು ನಡೆಸ್ತದೆ. ಬಟ್ ICC ಏನಪ್ಪ ಅಂದರೆ ಈ ಒಂದು ಇವೆಂಟ್ ನಡೆಸೋಕ್ಕೆ ಕೂಡ ತಯಾರಾಗಿತ್ತು. ಲಾಸ್ಟ್ ಎಡಿಷನ್ ನಡೆದಿದ್ದು 2017, ನೆಕ್ಸ್ಟ್ ಎಡಿಷನ್ ಇರೋದು 2024 ಅಂತ ಹೇಳ್ಬೋದು. ಟೂರ್ನಮೆಂಟ್ ಫಾರ್ಮ್ಯಾಟ್ ನೋಡೋದಾದರೆ round robin tournament and knockout ಕೂಡ ಇಲ್ಲಿ ಇರ್ತದೆ. ನಂಬರ್ ಆಫ್ ಟೀಮ್ಸ್ ಮೊದಲಿಗೆ 8 ತಂಡಗಳಿತ್ತು. ಬಟ್ ಈ ಬಾರಿ 2024ಕ್ಕೆ 12 ತಂಡಗಳು ಎಂಟ್ರಿ ಕೊಡ್ತಾ ಇದ್ದಾವೆ. ಇನ್ನು ಕರೆಂಟ್ ಚಾಂಪಿಯನ್ ತಂಡ ನೋಡೋದಾದರೆ ಸೌತ್ ಆಫ್ರಿಕಾ. ಸೌತ್ ಆಫ್ರಿಕಾ 5 ಟೈಟಲ್ನ ಈ ಒಂದು ಟೂರ್ನಮೆಂಟಲ್ಲಿ ಗೆದ್ದಿದೆ. ಮೋಸ್ಟ್ ಸಕ್ಸಸ್ಫುಲ್ ಅಂದರೆ ಇಂಗ್ಲೆಂಡ್ ಮತ್ತು ಸೌತ್ ಆಫ್ರಿಕಾ ಅಂತಲೇ ಹೇಳ್ಬೋದು. ಇನ್ನು ಪ್ರತಿ ತಂಡ ಏನಪ್ಪ ಅಂದರೆ 5 ಟೈಟಲನ್ನು ಗೆದ್ಕೊಂಡಿದೆ. ಇದೀಗ ಹಾಂಗ್ಕಾಂಗ್ ತಂಡಕ್ಕೆ ನಮ್ಮ ಟೀಮ್ ಇಂಡಿಯಾ ಕೂಡ ಎಂಟ್ರಿ ಕೊಟ್ಟಿದೆ. ಇನ್ನು ಇದರ ಒಂದು ರೂಲ್ಸ್ ಬಗ್ಗೆ ನೋಡೋದಾದರೆ ಪ್ರತಿಯೊಂದು ತಂಡಕ್ಕೂ 6 ಪ್ಲೇಯರ್ಸ್ಗಳು ಕೂಡ ಇಲ್ಲಿ ಇರ್ತಾರೆ. ಅಂದರೆ ಮ್ಯಾಕ್ಸಿಮಮ್ ಏನಪ್ಪ ಅಂದರೆ 5ರಿಂದ 6 ಬಾಲನ್ನು ಪ್ರತಿ ತಂಡ ಇಲ್ಲಿ ಮಾಡಬೇಕು. ಅಂದರೆ 5 ಓವರ್ನ ಒಂದು ಪಂದ್ಯ ಇದಾಗಿದೆ ಅಂತ ಹೇಳ್ಬೋದು. ವಿಕೆಟ್ ಕೀಪರ್ನ ಹೊರತುಪಡಿಸಿ ಎಲ್ಲ ಆಟಗಾರ ಏನಪ್ಪ ಅಂದರೆ ಒಂದು ಓವರ್ ಇಲ್ಲಿ ಬೌಲ್ ಮಾಡಬೇಕು. ಇದೇ ಥರ ವೈಡ್ ಮತ್ತು ನೋ ಬಾಲ್ಗಳಿಗೆ ಏನಪ್ಪ ಅಂದರೆ 2 ರನ್ ಕೂಡ ಇಲ್ಲಿ ಕನ್ಸಿಡರ್ ಮಾಡಲಾಗುತ್ತೆ. ಅಂದರೆ 5 ಓವರ್ ಎಂಡ್ ಆಗುವ ಮುನ್ನ ಮೊದಲ 5 ವಿಕೆಟ್ ಬಿದ್ದರೆ, ಅಂದರೆ 5ನೇ ಬ್ಯಾಟ್ಸ್ಮನ್ ಏನಪ್ಪ ಅಂದರೆ ರನ್ನರ್ ಆಗಿ ಉಳಿದಿರುವ ಕೊನೆಯ ಬ್ಯಾಟ್ಸ್ಮನ್ ಬ್ಯಾಟ್ ಮಾಡ್ತಾರೆ. ಹೀಗಾಗಿ ಏನಪ್ಪ ಅಂದರೆ 6ನೇ ವಿಕೆಟ್ ಪತನವಾದಾಗ ಇನ್ನಿಂಗ್ಸ್ ಇಲ್ಲಿ ಪೂರ್ಣ ಆಗುತ್ತದೆ ಅಂತ ಹೇಳ್ಬೋದು. ಇನ್ನು ಬ್ಯಾಟ್ಸ್ಮನ್ಗಳು 33 ರನ್ಗಳಿಗೆ not out ಆಗಿ ಉಳಿದು ರಿಟೈರ್ಡ್ ಆದರೆ 6 ಸಿಕ್ಸರ್ ಬಾರಿಸುವ ಮೂಲಕ ಅಂದರೆ 36 ಹೊಡಿಬೋದು. ಇನ್ನು ಲೋವರ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಇಲ್ಲಿ ರಿಟೈರ್ಡ್ ಆದ ನಂತರ ಅಥವಾ ಔಟ್ ಆದ ನಂತರ ನಿವೃತ್ತ ಬ್ಯಾಟ್ಸ್ಮನ್ ಕ್ರೀಸ್ಗೆ ಕೂಡ ಇಲ್ಲಿ ಬರ್ಬೋದು. ಇನ್ನು ಪ್ರತಿಯೊಂದು ತಂಡಕ್ಕೆ ಅಂದರೆ ಗೆದ್ದ ಪ್ರತಿ ತಂಡಕ್ಕೆ 2 ಅಂಕ ಕೂಡ ಇಲ್ಲಿ ನೀಡಲಾಗುತ್ತೆ. ಇನ್ನು ಈ ಒಂದು ಟೂರ್ನಮೆಂಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದ್ರೆ ನವೆಂಬರ್ 1ರಿಂದ ನವೆಂಬರ್ 3ರವರೆಗೆ ಈ ಒಂದು ಟೂರ್ನಮೆಂಟ್ ಸಿಗ್ತದೆ. ಇದು ಹಾಂಗ್ಕಾಂಗ್ ಸಿಕ್ಸರ್ಸ್ನಲ್ಲಿ ನಮ್ಮ ಟೀಮ್ India entry ಕೊಟ್ಟದ್ದು ಕೂಡ ಒಂಥರ ಶುಭ ಸುದ್ದಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.